ವಿವೇಕಾನಂದ ವಿದ್ಯಾಸಂಸ್ಥೆ ತೆಂಕಿಲ ಇದರ ಆಶ್ರಯದಲ್ಲಿ ರೇಡಿಯೋ ಪಾಂಚಜನ್ಯ ನೇತೃತ್ವದಲ್ಲಿ ಮುಳಿಯ ಪ್ರಾಯೋಜಕತ್ವದಲ್ಲಿ ಶ್ರೀರಾಮ ಕಥಾ ವೈಭವದ ವೇಷಭೂಷಣ ಫೋಟೋ ಸ್ಫರ್ದೆಯ ವಿಜೇತರನ್ನ ಘೋಷಣೆ ಮಾಡಲಾಗಿದೆ. ಜನವರಿ 16ರಂದು ಮುಳಿಯ ಜೆಸಿಐ ಹಾಲ್ನಲ್ಲಿ ರೇಡಿಯೋ ಪಾಂಚಜನ್ಯ ಅಧ್ಯಕ್ಷೆ ಕೃಷ್ಣವೇಣಿ ಮುಳಿಯ ಇವರ ನೇತೃತ್ವದಲ್ಲಿ ಅಯೋಧ್ಯ ಮಂದಿರದ 3D ಚಿತ್ರಣದ ಎದುರು ಶ್ರೀರಾಮ, ಸೀತಾದೇವಿ, ಲಕ್ಷ್ಮಣ, ಹನುಮಂತನ ವೇಷಭೂಷಣ ತೊಟ್ಟು ಫೋಟೋ ಸ್ಪರ್ಧೆಯನ್ನ ಆಯೋಜಿಸಲಾಗಿತ್ತು. 100ಕ್ಕೂ ಹೆಚ್ಚು ಫೋಟೋಗಳಲ್ಲಿ ಮೊದಲ 10 ಫೋಟೋಗಳ ಆಯ್ಕೆಯ ನಿರ್ಣಾಯಕರಾಗಿ ಫೋಟೋಗ್ರಫಿ ದೃಷ್ಟಿಯಲ್ಲಿ ಭೂಮಿ ಫೋಟೋ ವರ್ಲ್ಡ್ನ ನಾಗೇಶ್, ಪೌರಾಣಿಕ ಹಿನ್ನೆಲೆಯಲ್ಲಿ ಪದ್ಮಾ ಕೆಆರ್ ಆಚಾರ್ಯ, ಕಲಾವಿದರ ನೆಲೆಯಲ್ಲಿ ಶಾಲಿನಿ ಆತ್ಮಭೂಷಣ್ ಇವರು ಭಾಗವಹಿಸಿದ್ರು. ಈ ಸಂದರ್ಭದಲ್ಲಿ ರಾಮಕಥಾ ವೈಭವ ಕಾರ್ಯಕ್ರಮದ ಕಾರ್ಯದರ್ಶಿ ದಾಮೋದರ ಪಾಟಾಳಿ ಉಪಸ್ಥಿತರಿದ್ದರು. ಮುಳಿಯ ಸಿಬ್ಬಂದಿ ಸೌರಭ, ರೇಡಿಯೋ ಪಾಂಚಜನ್ಯ ಕಾರ್ಯಕ್ರಮದ ಸಂಯೋಜಕಿ ತೇಜಸ್ವಿ ರಾಜೇಶ್ ಸಹಕರಿಸಿದರು. ಇನ್ನು ಅಯೋಧ್ಯ ಮಂದಿರ 3D ಚಿತ್ರಣದ ಎದುರು ವೇಷಭೂಷಣ ತೊಟ್ಟು ಫೋಟೋ ಸ್ಪರ್ಧೆಯ ಪ್ರಥಮ ವಿಜೇತರಾಗಿ ನಕುಲ್ ಎಂ ದರ್ಬೆ ಪುತ್ತೂರು, ಐಶುಪ್ರಿಯಾ ಆರ್ ಪಡ್ನೂರು ದ್ವಿತೀಯ, ಉಳಿದಂತೆ ಸಿಂಚನಾ ಉಜ್ರುಪಾದೆ, ಸಾಕ್ಷಿನ್ ಪುತ್ತೂರು, ಲಿತ್ವಿ ತೆಂಕಪಾಡಿ, ಅಜಿತೇಶ್, ಧ್ಯಾನ್ ಎಸ್ ಕುಮ್ರಾ, ಲಾವಣಿ ಎನ್ಎಸ್ ಕಡಬ, ವೃದ್ಧಿ ರೈ ನರಿಮೊಗರು, ದಿಶಾ ಎನ್ಎಂ ಮೊಟ್ಟೆತಡ್ಕ ಬಹುಮಾನವನ್ನ ತಮ್ಮದಾಗಿಸಿಕೊಂಡಿದ್ದಾರೆ.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, ಸ್ಪೆಷಲ್ ಡೇ.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.